ಯಾಕಂದರೆ ಒಬ್ಬೊಬ್ಬರ ಧೈರ್ಯ, ಶೌರ್ಯ, ಶಕ್ತಿ ಎಷ್ಟಿತ್ತು ಅನ್ನೋದು ನಮ್ಮ ನಿಮ್ಮೆಲ್ಲರ ಮುಂದೆ ತೋರಿಸಿದಂತಹ ಚಲನಚಿತ್ರ ನಾಗರಾವು ಚಿತ್ರದಲ್ಲಿ ತೋರಿಸಿದಂತಹ ಜಯಂತಿ ಮೇಡಮ್ ಅವ್ರು ನೆನೆಸ್ಕೋಬೇಕು. ಅವರಿಲ್ಲ ಅಂದಿದ್ರೆ ಓಬವ್ವರ ಧೈರ್ಯ, ಶೌರ್ಯ ನಮಗೆ ಯಾರು ಚಿತ್ರೀಕರಿಸಿ ತೋರ್ಸಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಇವತ್ತು ನಮ್ಮ ಪ್ರೊಫೆಸರ್ ಸಾಹೇಬರು ಹೇಳಿದಂತೆ ಎಲ್ಲರೂ ತಮ್ಮ ರಾಜ್ಯ ಸಾಮ್ರಾಜ್ಯಗಳ ರಕ್ಷಣೆಗಾಗಿ ಹೋರಾಟ ಮಾಡಿದ್ರು. ಒನಕೆ ಓಬವ್ವರು ಅವತ್ತಿನ ದಿನ ಏನು ತನ್ನ ಪತಿಯವರು ಊಟ ಮಾಡ್ತಾ ಇದ್ದಂಥ ಸಮಯದಲ್ಲಿ ನೀರು ತರಕ್ಕೆ ಹೋಗಿ ಆ ಸೈನ್ಯ ಇದರಲ್ಲಿ ಸೈನ್ಯ ಮುತ್ತಿಗೆ ಹಾಕಿರೋದನ್ನು ನೋಡಿದಾಗ ಆಯಮ್ಮ ಮನಸ್ಸು ಮಾಡಿದ್ರೆ ಓಡೋಗಿ ಗಂಡನಿಗೆ ಬರ್ರಿ ಇಲ್ಲೆಲ್ಲ ಬಂದಿದ್ದಾರೆ ಅಂತೇಳಿ ತನ್ನ ಪತಿಗೆ ತಿಳಿಸ್ಬೋದಾಗಿತ್ತು. ಆದರೆ ಆಯಮ್ಮ ತನ್ನ ಗಂಡನ ಬಗ್ಗೆ ಎಷ್ಟು ಅಪಾರವಾದ ಭಕ್ತಿ ಪ್ರೀತಿ ಇಟ್ಕೊಂಡಿದ್ಲು ಅನ್ನೋಕ್ಕೆ ತನ್ನ ಗಂಡನ ಒಂದು ಊಟಕ್ಕೂ ಸಹ ತೊಂದರೆ ಮಾಡಬಾರ್ದು ಅಂತ ಹೇಳಿ ತಾನೇ ಕಚ್ಚೆ ಕಟ್ಟಿ ಯುದ್ಧ ಮಾಡಿ ತನ್ನ ಸೈನಿಕರನ್ನ ಹೊಡೆದು ಹಾಕಿದಂಥ ಓಬವ್ವನ ಗಂಡನ ಮೇಲಿನ ಪ್ರೀತಿ ನಿಷ್ಠೆನೂ ನಾವೆಲ್ಲ ಇಲ್ಲಿ ಸ್ಮರಿಸ್ಬೇಕಾಗತ್ತೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಮನೆಯಲ್ಲಿ ಇವತ್ತು ಪ್ರತಿದಿನ ಓಬವ್ವನ್ನ ನೆನೆಸ್ಕೋಬೇಕಾಗಿದಂಥ ಸಂಗತಿ ಏನಂದ್ರೆ, ನಮ್ಮ ನಿಮ್ಮೆಲ್ಲರ ಶ್ರೀಮತಿ, ತಾಯಿ, ಅಕ್ಕ, ತಂಗಿ ಸ್ವರೂಪದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಓಬವ್ವ ಹೇಗೆ ಒನಕೆ ಹಿಡಿದು ಹೋರಾಟ ಮಾಡಿದ್ಲು, ಅದೇ ರೀತಿ ಪ್ರತಿದಿನ ಬೆಳಿಗ್ಗೆ 5-6 ಗಂಟೆಗೆ ನಮ್ಮ ಮನೆಯಲ್ಲಿ ನನ್ನ ತಾಯಿ, ನನ್ನ ಹೆಂಡತಿ, ಅಕ್ಕ, ತಂಗಿಯವರು ಬೆಳಿಗ್ಗೆನೆ ಕೈಯಲ್ಲಿ ಚೌಟ ಹಿಡಿದು ತಮ್ಮ ಮನೆ, ತಮ್ಮ ಗಂಡನ ಜೀವನ ಎಲ್ಲದಕ್ಕೂ ಯಶಸ್ವಿಯಾಗಿ ಹೋರಾಟ ಮಾಡ್ತಾ ಇರ್ತಾರೆ. ಆದ್ದರಿಂದ ಪ್ರತಿದಿನ ನಮ್ಮ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ನಾವು ಒಬ್ಬ ಓಬವ್ವನ್ನ ನೆನೆಸ್ಕೋಬೇಕಾದಂತಹ, ನೋಡ್ಬೇಕಾದಂತಹ ಪರಿಸ್ಥಿತಿ, ಸಂದರ್ಭ ಎಲ್ಲರಲ್ಲಿರುತ್ತೆ. ಅದೇ ರೀತಿ ಹೆಣ್ಮಕ್ಳ ಮೇಲಿನ ಗೌರವ, ಶಕ್ತಿ, ಅವರ ಸಾಮರ್ಥ್ಯ ಏನು ಅನ್ನೋದಕ್ಕೂ ಸಹ ಓಬವ್ವರು ಒಂದು ನಿದರ್ಶನ. ನಾನು ಹೇಳೋದೇನೆಂದ್ರೆ, ನಮ್ಮ ಹೆಣ್ಮಕ್ಳು ಇವತ್ತು ಒಂದು 10, 20, 50 ವರ್ಷ, 60 ವರ್ಷದ ಕೆಳಗೆ ಇನ್ನ ಮುಸುಕು ಹಾಕೊಂಡು ಹೊರಗಡೆ ಬರ್ಲಿದ್ದಂಥ ಕಾಲ ಇತ್ತು ಸ್ವತಂತ್ರ ಪೂರ್ವದಲ್ಲಿ. ಅವತ್ತಿನ ದಿನನೇ ಓಬವ್ವನವರು ಇಷ್ಟು ಧೈರ್ಯ, ಶೌರ್ಯ ತೋರಿಸಿದ್ದಾರೆ. ಇವತ್ತು ನಮ್ಮ ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಶೌರ್ಯ, ಧೈರ್ಯ ತೋರಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ, ಅವ್ರು ಹಿಡಿದಿರ್ತಕ್ಕಂಥ ಅಲ್ಲಿ ಒನಕೆ, ಇಲ್ಲಿ ಪೆನ್ನು, ಆ ಪೆನ್ನು ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಇವತ್ತು ಮಹಿಳೆಯರನ್ನ ಎಲ್ಲ ರಂಗದಲ್ಲೂ ಮುಂದಕ್ಕೆ ತಗೊಂಬಂದಿದೆ. ಆದ್ದರಿಂದ ಮಹಿಳೆಯರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ತಾವು ಒಬ್ಬ ರೀತಿಯಲ್ಲಿ ತಮ್ಮ ತಮ್ಮ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಚಿತ್ರದುರ್ಗದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಕೋಟೆ ಇದೆ. ಬೇರೆ ಹಂಪೆ ಅಲ್ಲಿ ಇಲ್ಲಿ ಎಲ್ಲ ಪ್ರವಾಸ ತುಂಬ ಜನ ಬರ್ತಾರೆ ಪ್ರವಾಸಿಗರು. ನಮ್ಮ ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ಐತಿಹಾಸಿಕ ಕೋಟೆ, ಪ್ರವಾಸಿ ಸ್ಥಳ ಇದ್ದರೂ ಪ್ರವಾಸಿಗರನ್ನೆಲ್ಲ ಸೆಳೆಯೋದಕ್ಕೆ ನಾವು ಒಂಚೂರು ನಮ್ಮ ಚಿತ್ರದುರ್ಗ ಜಿಲ್ಲೆ, ಜಿಲ್ಲಾಡಳಿತ ಎಲ್ಲೋ ಅಂತ ನಾವು ರಾಜಕೀಯ ವ್ಯವಸ್ಥೆಯಲ್ಲಿ ಹಿಂದುಳಿದಿದ್ದೀವಿ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಈ ವೇದಿಕೆ ಮೂಲಕ ನಮ್ಮ ADC Kumaraswamy ಸಾಹೇಬ್ರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ತಾವು ಇದೇ ಜಿಲ್ಲೆಯವರಾಗಿದ್ದೀರಾ, ತಮಗೂ ಇಲ್ಲಿ ಎಲ್ಲ ಇಲಾಖೆಗಳಲ್ಲಿ ತಾವು ಕೆಲಸ ಮಾಡಿದ ಅನುಭವ ಇದೆ. ತಾವು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಸೇರಿ ನಮ್ಮ ಚಿತ್ರದುರ್ಗ ಕೋಟೆಗೆ ಬರ್ತಕ್ಕಂಥ ಒಂದು ರಸ್ತೆನ ಹೊರಗಡೆಯಿಂದ ಒಂದು ರಿಂಗ್ ರಸ್ತೆ ಮಾಡೋದಕ್ಕೆ ತಾವು ವೈಯಕ್ತಿಕವಾಗಿ ಹೆಚ್ಚಿನದಾಗಿ ಶ್ರಮಿಸಿ, ಆ ಚಿತ್ರದುರ್ಗ ಒಂದು ಬಸ್ ಬಂದರೆ ಹೋಗಕ್ಕಾಗ್ತಾ ಇಲ್ಲ, ತಾವು ಅಧಿಕಾರಿ ಇದ್ದಾಗ ಒಂದು ಇದನ್ನು ಮಾಡಬೇಕು, ತಾವು ಇದನ್ನು ವೈಯಕ್ತಿಕವಾಗಿ ತಗೊಂಡು ಚಿತ್ರದುರ್ಗದ ಇತಿಹಾಸ ಮತ್ತು ಓಬವ್ವರ ಇತಿಹಾಸ ಅಜರಾಮವಾಗಿರೋದಕ್ಕೆ ತಮ್ಮದು ಒಂದು ಶ್ರಮ ಮತ್ತು ಕೊಡುಗೆ ಇರಲಿ ಅಂತ ಹೇಳಕ್ಕೆ ಬಯಸ್ತಾ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ನನಗೆ ಅತೀವ ಸಂತಸ ಆಗಿದೆ.
ಬೇಕೇ.